ಲಗ್ನ ಆದಮೇಲೆ ಫಾದರ್ ಜೆರಾಲ್ಡ್ ಅಂತೇಳಿ ಬಂದಿದ್ರು, ಫ್ರಾನ್ಸಿಸ್ಕನ್ ಸಭೆಯವರು ಅವರು.
ಹ್ಮ್ ಹ್ಮ್
ಅವರಿಗೆ ಓನ್ ಫ ಓನ್ ಫಾದರ್ಗೆ ಪರಿಚಯ ಇತ್ತು. ಮುದುಗಲ್ಲಿಂದ ಅವರಿಗೆ ಕೌತಾಳ ಟ್ರಾನ್ಸ್ಫರ್ ಆಗಿತ್ತು. ಜೆರಾಲ್ಡ್ ಫಾದರ್ ಅಲ್ಲೇ ಇದ್ದರು. ಅವ್ರು ಒಂದು ಸರ್ತಿ ಹೇಳಿ ನಮ್ಮ ಊರಿಗೆ ಪೂಜೆಗೆ ಬಂದಾಗ ನಾನೆಲ್ಲ ನನ್ನ ಕಷ್ಟ ತೋಡ್ಕೊಂಡೆ ಅವರಿಗೆ, ಹಿಂಗೈತೆ ನಂದಂತ. ಅವರು ಓನ್ ಫಾದರ್ಗೆ ಅಲ್ಲಿ ಹೊತ್ತು ತಿಳಿಸಿದರು. ತಕ್ಷಣ ಒಂದು ನನ್ನ ಕಳಿಸ್ರಿ ಅಂತ ತಿಳ್ಕೇಸಿ ಹೇಳಿದರು. ಅವ್ರು ಕಳಿಸಿದಾಗ ನಾನು ಅಲ್ಲಿಗೆ ಹೋಗಿ ಉಪದೇಶ ಕೆಲಸ ಸ್ಟಾರ್ಟ್ ಆಯ್ತು.
ಕೆಲಸ ಸ್ಟಾರ್ಟ್ ಮಾಡಿದ್ರಿ.
ಹಾಂ, ಅಂದರೆ ನಂದು ಚಿಕ್ಕಲ್ಲಿಂದನೇ ನನಗೆ ದೇವರು ಅದು ಕೊಟ್ಟಿದ್ದಂತ ಕಾಣ್ತೈತಿ, ನನಗೆ ಗೊತ್ತಿಲ್ಲ, ನಾನು ಅದನ್ನೇ ಮಾಡ್ಕೊಂತ ಬಂದೀನಿ.
ಹ್ಮ್ ಹ್ಮ್
ಅವಾಗ ಲ್ಯಾಟಿನ್ ಪೂಜೆ ಮಾಡ್ತಿದ್ರು. ಅವಾಗ ಲ್ಯಾಟಿನ್ ಉಪದೇಶಿ ಪೂಜೆ ಎಲ್ಲ ನಾನು ಆನ್ಸರ್ ನಾನು ಮಾಡ್ತಿದ್ದೆ ಅವಾಗ,
ಹ್ಮ್ ಹ್ಮ್ ಹ್ಮ್
ಹಂಗಿದ್ದು.
ಈಗ ಅದಕ್ಕಾಗಿ ನಿಮ್ಮನ್ನ ಚೌರಪ್ಪ ಕ್ಯಾಟೆಕಿಸ್ಟ್ ಅಂತ ಹೇಳ್ತಾರಲ್ವಾ, ಮತ್ತೆ ಕೆಲವೊಮ್ಮೆ ಚೌರಪ್ಪ ಮಾಸ್ಟ್ರು ಅಂತಲೂ ಕರೀತಾರೆ ಅಲ್ವಾ?
ಹ್ಞೂ, ಅದು ಹೆಂಗಂತಂದ್ರೆ
ಈಗ ನಿಮ್ಮ ಈಗಿನ ಕುಟುಂಬದ ಪರಿಚಯ ಮಾಡ್ಕೊಡ್ಬೋದಾ? ನಿಮ್ಮ ಕುಟುಂಬ, ನಿಮ್ಮ ಕುಟುಂಬದಲ್ಲೇ ಒಬ್ರು ಫಾದರ್ ಇದ್ದಾರೆ, ಗುರುಗಳಾಗಿದ್ದಾರೆ, ಯೇಸು ಸಭೆಗೆ ಸೇರ್ಕೊಂಡಿದ್ದಾರೆ.
ಫಾದರ್ ಫಾದರ್ ಇದ್ದಾರೆ. ಹೌದೌದು. ಹ್ಞೂ,
ಒಂದು ಚಿಕ್ಕದಾಗಿ ಕಿರು ಅದು ಪರಿಚಯ ಮಾಡ್ಕೊಡ್ಬೋದಾ ನಿಮ್ಮ ಕುಟುಂಬದ ಬಗ್ಗೆ?
ಮಾಡಿ ಕೊಡ್ತೀನಿ ಮಾಡಿ ಕೊಡ್ತೀನಿ. ನಾನು ನನ್ನ ಹೆಸರು ಮೂಲತಃ ನಾವು ಹುಟ್ಟಿದಾಗ ಹುಟ್ಟು ಹುಟ್ಟು ಕ್ರೈಸ್ತರಲ್ಲ ನಮ್ಮ ಮನೆಯವರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಹನ್ನೆರಡು ಹದಿಮೂರು ವರ್ಷ ಬಂದಾಗ ನಮಗೆಲ್ಲ ದೀಕ್ಷೆ ಕೊಟ್ಟಾರೆ. ಅವಾಗ ಜಲ್ದಿ ಜ್ಞಾನಸ್ಥಾನ ಕೊಡ್ತಿದ್ದಿಲ್ಲ, ಬರ್ಕೊಟ್ಟು ಅದ್ರಾಗ ಎಲ್ಲ ಸೇರಿಕೊಂತಿದ್ರು.
ಹ್ಮ್ ಹ್ಮ್
ಅವ್ರನ್ನ ಪರೀಕ್ಷೆ ಮಾಡಿ ಜ್ಞಾನಸ್ಥಾನ ಕೊಡ್ತಿದ್ರು.
ಹ್ಮ್ ಹ್ಮ್
ನಮ್ಮೂರಿಗೆ ನಾನು ಹತ್ತೆರಡು ವರ್ಷದಾಗ ಜ್ಞಾನಸ್ಥಾನ ಕೊಟ್ಟರು. ನಾನು ಅವಾಗ ಬೋರ್ಡಿಂಗ್ನಾಗಿದ್ದೆ. ನನ್ನ ಮೂಲತಃ ಹೆಸರು ಸಿದ್ದಪ್ಪ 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 ಸಿದ್ಧಲಿಂಗಪ್ಪ ಅಂತಿದ್ರು.
ಹ್ಮ್ ಹ್ಮ್ ಸಿದ್ದಪ್ಪ ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ಹೋದ ಮೇಲೆ ಬೋರ್ಡಿಂಗ್ ಸೇರಿಸ್ಬೇಕಾಯ್ತಪ್ಪ ಅಂತಂದ್ರೆ ಅಲ್ಲಿ ಇಟಲಿಯವರು ಸಿಸ್ಟರ್ ಸಿಸ್ಟರ್ಸ್ ಅಂಚಲ್ ಅಂತಿದ್ರು.
ಹ್ಮ್
ಹೆಸರು ಏನಂತ ಕೇಳಿ ಸಿದ್ದಪ್ಪ ಅಂತ ಹೇಳಿದ್ರು. ಇಲ್ಲ ಇಲ್ಲ ಸಿದ್ದಪ್ಪ ಬೇಡ, ಬೋರ್ಡಿಂಗ್ನಾಗ ಇದ್ಮೇಲೆ ಬೇರೆ ಹೆಸರು ಮಾಡ್ತೀವಿ ಅಂತ ಹೇಳಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಏನೇನು ಮಾಡ್ರಿ ಅಂತ ಇವ್ರು ಹೇಳಿದ್ರು ನಮ್ಮ ಮನೆಯವರು. ಆವಾಗ ಮುದ್ಗಲ್ಲಾಗ ಸಂತ ಚಿನ್ನಪ್ಪ ಸಂತ ಚೌರಪ್ಪನ ಭಕ್ತಿ ಜಾಸ್ತಿ ಮಂದಿ ಅಲ್ಲಿ. ಅವ್ರು ಏನು ಮಾಡಿದ್ರು, ನನಗೆ ಚೌರಪ್ಪ ಅಂತ ಹೆಸರಿಟ್ರು ಅಲ್ಲಿ.
ಹ್ಮ್ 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 ಹ್ಮ್
ಆ ಚೌರಪ್ಪನ ಕಾಮೆ ಆಗಿಬಿಡ್ತು ನನಗೆ. ಚೌರಪ್ಪನ ಕಾಮೆ ಆದಮೇಲೆ ನನಗೆ ಇವರು ಊರಿಗೆ ಜ್ಞಾನಸ್ಥಾನ ಕೊಟ್ಟು ನನಗೆ ಅಲ್ಲಿ ಜ್ಞಾನಸ್ಥಾನ ಕೊಟ್ಟರು. ಫಾದರ್ ಸಿಲ್ವೆಸ್ಟರ್ ಅಂತಿದ್ರು ಅವರು.
ಜ್ಞಾನಸ್ನಾನ ಕೊಡೋದು ನಿನಗೆ ಆಟಕ್ಕೆ ನನಗೆ ಬುದ್ಧಿ ತಿಳಿದಿತ್ತಲ್ಲ, ನನಗೆ ಹೆಸರು ಜಾನಿಸ್ ಅಂತ ಕೇಸಿ ನನಗೆ ಭಾಳ ಇಷ್ಟ ಆದತ್ತು. ಜಾನಿಸ್ ಅಂತ ಇಟ್ಕೋಬೇಕು, ಜಾನಿಸ್ ಅಲ್ಲ ಹೇಳೋಕ್ಕೂ ಚಂದ ಕೇಳೋಕ್ಕೂ ಚಂದ ಅಂತ ಮೊದಲಿತ್ತು.
ಜೋನೆಸ್. ಹಾಂ. ಹ್ಞೂ ಹ್ಞೂ
ಆ ಸಿಲೆಕ್ಟ್ ಫಾದರ್ ಏನಂದ್ರೆ ನಿನಗೆ ಹೆಸರು ಏನು ಬೇಕು ಅಂದ್ರೆ ನಾನು ಜಾನಿಸ್ ಅಂತಂತಂದೆ.
ಹ್ಞೂ ಹ್ಞೂ
ಜಾನಿಸ್ ಅಂತ ನನಗೆ ಜ್ಞಾನಸ್ನಾನ ಕೊಟ್ಬಿಟ್ಟಾರ. ಅಲ್ಲಿ ರಿಜಿಸ್ಟರ್ ಒಳಗೆ ಜಾನಿಸ್ ಅಂತ ಇದೆ ನಂದು.
ಮತ್ತು ಚೌರಪ್ಪ ಅಂತಲೂ ಕರೀತಾರೆ.
ಅದು ಬ ಅದು ಹೇಳ್ತೀನಿ ಕೇಳ್ರಿ, ಚ ಜಾನಿಸ್ ಅಂತಿತ್ತು.
ಹ್ಞೂ
ಆ ಜಾನಿಸ್ ಎಂಬುದು ಯಾರು ಕರೀಲಿಲ್ಲ ನನಗೆ. ಅದು ನಡುವಂತಲ್ಲಿ ಬಂದು ಚೌರಪ್ಪನ ಕಂಟಿನ್ಯೂ ಆಗಿಬಿಡ್ತು.
ಹ್ಞೂ ಹ್ಞೂ
ಇದು ನಂದು ದೀಕ್ಷೆ ಕೊಟ್ಟದ್ದು ಹೆಸರು ಹೋಗಿಬಿಡ್ತಲ್ಲ ಅಂತ ಒಂದು ಯೋಚನೆ ಇತ್ತು ನನಗೆ.
ಹ್ಞೂ ಹ್ಞೂ
ಆಮೇಲೆ ನನ್ನ ಲಗ್ನ ಆದಮೇಲೆ ಮೊದಲೇ ಒಬ್ಬ ಮಗ ಗಂಡು ಮಗ ಹುಟ್ಟಿದ, ಆ ಹೆಸರಲ್ಲಿ ಇಡ್ಬೇಕಂತೇಳಿ ಅದು ಕಂಟಿನ್ಯೂ ಮಾಡಿ ನಾನು ನನ್ನ ಮ ದೊಡ್ಡ ಮಗನಿಗೆ ಜಾನಿಸ್ ಅಂತ ಇಟ್ಟೆ ನಾನು.
ಹ್ಞೂ ಹ್ಞೂ ಓಕೆ ಓಕೆ
ಅದು ಕಂಟಿನ್ಯೂ ಮಾಡಿ.
ಹ್ಞೂ ಹ್ಞೂ ಈಗ ನಿಮ್ಮ ಮಗ ಒಬ್ರು ಗುರುಗಳಾಗಿದ್ದಾರಲ್ಲ, ಅವ್ರ ಬಗ್ಗೆ ಹೇಳ್ಬೋದಾ?
ಅವ್ರ ಬಗ್ಗೆ ಅಂತಂದ್ರೆ ಫಾದರ್ ಓವನ್ ಅಂತ ಹೇಳಿದ್ವಲ್ಲ, ಫಾದರ್ ಓವನ್ ಇದ್ದಟ್ನೆ ಓವನ್ ಅಂತ ನನ್ನ ಹಳ್ಳಿಗೆ ಬಂದು ನನಗೆ ಅವರೆಲ್ಲ ಸಹಾಯ ಮಾಡಿದ್ರು.
ಓವನ್. ಓಕೆ.
ಅವ್ರನ್ನ ತಂದೆ ಸರಿ ನನಗೆ ತಂದೆ ಮಾಡಿದಂಥ ಉಪಕಾರ ನನಗೆ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ನನ್ನ ಹಳ್ಳಿಗೆ ಬಂದು ನನ್ನ ಕೂಡ ಮಾತಾಡಿ ಲಾಸ್ಟ್ನೇ ಮಾತು ನನ್ನ ಕೂಡ ಮಾತಾಡಿದ್ದವರು. ನಾನು ಅವರಿಂದ ಹೋಗ್ತಂತಂದ್ರೆ ಬ್ಯಾಡ ಅಂತ ಬಿಟ್ಟು ಹೋಗಿ ಆಕ್ಸಿಡೆಂಟ್ ಆಗಿ ಸತ್ಬಿಟ್ರು.
ಹ್ಞೂ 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 ಹ್ಞೂ
ನನಗೆ ಭಾಳ ಚಿಂತೆ ಆಯ್ತು, ಏನು ಮಾಡೋಕ್ಕಿಂತ ಕಳ್ಕಂದಲ್ಲ ಅಂತೇಳಿ. ಆ ಟೈಮ್ನಾಗ ಒಂಬತ್ತು ತಿಂಗಳ ಗರ್ಭಿಣಿ ನಮ್ಮ ಹೆಣ್ಮಕ್ಳು.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ನಾಗ ಅವ್ರು ಸತ್ತ ಹನ್ನೆರಡು ಹದಿಮೂರು ದಿವಸದಾಗ ಆ ಹುಡುಗ ಹುಟ್ಟಿದ.
ಹ್ಞೂ ಹ್ಞೂ
ತಕ್ಷಣಕ್ಕೆ ನಾನು ಓವನ್ ಅಂತ ಇಟ್ಟೆ ನಾನು ಅವ್ರಿಗೆ ಓವನ್ ಅಂತ ಇಟ್ಟು ಈಗ ಅವರೇ ಗುರುವಾಗ್ಯಾರ.
ಅವ್ರಿಗೆ ಅವ್ರ ಯೇಸು ಸಭೆ ಸೇರ್ಕೊಂಡಿದ್ದು, ಅವರು ನಾಗಾಲ್ಯಾಂಡಲ್ಲಿ ಈಗ ಸೇವೆ ಮಾಡ್ತಾ ಇದ್ದಾರೆ.
ಎಸ್ ಎಮ್ ಸೇರ್ಕೊಂಡ್ರೆ ಅನ್ನ ಸೇವೆ ಮಾಡ್ತಾರೆ.
ಈಗ ನೀವು ಅನೇಕ ಭಜನೆಗಳನ್ನ ರಚನೆ ಮಾಡಿದ್ರಿ ಅಂತ ಹೇಳಿದ್ರಿ, ಒಂದು ಐವತ್ತರಿಂದ ಅರವತ್ತರ ಭಜನೆಗಳನ್ನ ಮಾಡಿದ್ದೀರಿ ಅಂತ, ಬೇರೆ ಬೇರೆ ವಿಷಯಗಳ ಆಧಾರಿತವಾಗಿ ರಚನೆ ಮಾಡಿದ್ದೀರ ಅಂತ ಹೇಳಿದ್ರಿ.
ಮಾಡಿ ಮಾಡಿ ಹಾಂ
ಕೆಲವೊಂದು ಭಜನೆಗಳನ್ನ ನಮ್ಮ ವೀಕ್ಷಕರಿಗೆ ಹಾಡಿ ಹೇಳ್ಬೋದಾ? ಹಾಡ್ತೀರಾ?
ಹಾಂ ಹಾಂ ಹ್ಞೂ. ಇದು ಶಿಲುಬೆ, ಜೇಸುನಾಥ ಸ್ವಾಮಿ ಶಿಲುಬೆ ಮೇಲೆ ತೂಗಾಡಿದು ಅವರು ಹುಟ್ಟು, ಜ ಜೀವನ, ಮರಣ, ಪುನರುತ್ಥಾನ, ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಇದೆ. ತೂಗುತ್ತಾದ ನೋಡೋ ಶರೀರ ಆ ಶಿಲುಬೆಯ ಮೇಲೆ, ತೂಗುತ್ತಾದ ನೋಡೋ ಶರೀರ, ತೂಗುತ್ತಾದ ನೋಡೋ ಶರೀರ ಆ ಶಿಲುಬೆಯ ಮೇಲೆ, ತೂಗುತ್ತಾದ ನೋಡೋ ಶರೀರ, ತೂಗುತ್ತಾದ ನೋಡೋ ಶರೀರ ಹೊತ್ತು ಲೋಕದ ಪಾಪದ ಭಾರ, ತೂಗುತ್ತಾದ ನೋಡೋ ಶರೀರ ಹೊತ್ತು ಲೋಕದ ಪಾಪದ ಭಾರ, ಜಗಕ್ಕೆ ಪ್ರೀತಿ ತೋರಿದ ಶರೀರ, ಜಗಕ್ಕೆ ಪ್ರೀತಿ ತೋರಿದ ಶರೀರ, ಮಾನವ ರಕ್ಷಣೆ ಮಾಡಿದ ಶರೀರ, ತೂಗುತ್ತಾದ ನೋಡೋ ಶರೀರ ಆ ಶಿಲುಬೆಯ ಮೇಲೆ, ತೂಗುತ್ತಾದ ನೋಡೋ ಶರೀರ. ಪರದಿಂದ ಜಗಕ್ಕೆ ಇಳಿದ ಶರೀರ, ಮಾನವ ಜನ್ಮ ತಾಳಿದ ಶರೀರ, ಪರದಿಂದ ಜಗಕ್ಕೆ ಇಳಿದ ಶರೀರ, ಮಾನವ ಜನ್ಮ ತಾಳಿದ ಶರೀರ, ಕನ್ನಿಯ ಉದರದಿ ಜನಿಸಿದ ಶರೀರ, ಕನ್ನಿಯ ಉದರದಿ ಜನಿಸಿದ ಶರೀರ, ಗೋದಲಿಯೋಳು ಮಲಗಿದ ಶರೀರ, ತೂಗುತ್ತಾದ ನೋಡೋ ಶರೀರ, ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ತಾಯಿಯ ಪ್ರೀತಿಲೆ ಬೆಳೆದ ಶರೀರ, ತಂದೆ ಮಾತಿನಂತೆ ನಡೆದ ಶರೀರ. ತಾಯಿಯ ಪ್ರೀತಿಲೆ ಬೆಳೆದ ಶರೀರ, ತಂದೆ ಮಾತಿನಂತೆ ನಡೆದ ಶರೀರ. ಭಕ್ತಿಯಿಂದ ಬೆಳೆದ ಶರೀರ, ಭಕ್ತಿಯಿಂದ ಬೆಳೆದ ಶರೀರ, ನಿತ್ಯ ದೇವನ ನೆನೆದ ಶರೀರ, ತೂಗುತ್ತಾದ ನೋಡು ಶರೀರ, ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ಮೂವತ್ಮೂರು ವರ್ಷ ತುಂಬಿದ ಶರೀರ, ತಂದೆ ತಾಯಿಯನ್ನು ತೊರೆದ ಶರೀರ. ಮೂವತ್ಮೂರು ವರ್ಷ ತುಂಬಿದ ಶರೀರ, ತಂದೆ ತಾಯಿಯನ್ನು ತೊರೆದ ಶರೀರ. ಜೋರ್ದನ್ ಒಳಗೆ ನಡೆದ ಶರೀರ, ಜೋರ್ದನ್ ಒಳಗೆ ನಡೆದ ಶರೀರ, ದೀಕ್ಷಾ ಸ್ನಾನ ಪಡೆದ ಶರೀರ, ತೂಗುತ್ತಾದ ನೋಡೋ ಶರೀರ, ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ಕಾಡು ಅಡವಿಗೆ ನಡೆದ ಶರೀರ, ಘೋರ ತಪಸ್ಸು ಮಾಡಿದ ಶರೀರ. ಕಾಡು ಅಡವಿಗೆ ನಡೆದ ಶರೀರ, ಘೋರ ತಪಸ್ಸು ಮಾಡಿದ ಶರೀರ. ಅನ್ನ ನೀರನ್ನು ತೊರೆದ ಶರೀರ, ಅನ್ನ ನೀರನ್ನು ತೊರೆದ ಶರೀರ, ಸೈತಾನ್ ಶೋಧನೆ ಜಯಿಸಿದ ಶರೀರ, ತೂಗುತ್ತಾದ ನೋಡೋ ಶರೀರ, ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ಕಾನಾನ್ ನಗರಕ್ಕೆ ನಡೆದ ಶರೀರ, ಮದುವೆಯ ಕೂಟದಿ ಕೂಡಿದ ಶರೀರ. ಕಾನಾನ್ ನಗರಕ್ಕೆ ನಡೆದ ಶರೀರ, ಮದುವೆಯ ಕೂಟದಿ ಕೂಡಿದ ಶರೀರ. ತಾಯಿ ಮಾತಿಗೆ ಮಣಿದ ಶರೀರ, ತಾಯಿ ಮಾತಿಗೆ ಮಣಿದ ಶರೀರ, ನೀರನ್ನು ದ್ರಾಕ್ಷರಸ ಮಾಡಿದ ಶರೀರ, ತೂಗುತ್ತಾದ ನೋಡೋ ಶರೀರ, ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ವಿಧವಿಯ ಗೋಳನ್ನು ತಿಳಿದ ಶರೀರ, ಮನದಲ್ಲಿ ಮನುಮನ ಮರುಗಿದ ಶರೀರ. ವಿಧವಿಯ ಗೋಳನ್ನು ತಿಳಿದ ಶರೀರ, ಮನದಲ್ಲಿ ಮನಮನು ಮರುಗಿದ ಶರೀರ. ಸತ್ತ ಮಗುವನ್ನು ಎಬ್ಬಿಸಿದ ಶರೀರ, ಸತ್ತ ಮಗುವನ್ನು ಎಬ್ಬಿಸಿದ ಶರೀರ, ಮತ್ತೆ ತಾಯಿಗೆ ಒಪ್ಪಿಸಿದ ಶರೀರ, ತೂಗುತ್ತಾದ ನೋಡೋ ಶರೀರ, ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ಕುಷ್ಠ ರೋಗಿಯನ್ನು ಕಂಡ ಶರೀರ, ಕನಿಕರದಿಂದ ಬಂದ ಶರೀರ. ಕುಷ್ಠ ರೋಗಿಯನ್ನು ಕಂಡ ಶರೀರ, ಕನಿಕರದಿಂದ ಬಂದ ಶರೀರ. ರೋಗಿಯ ದೇಹ ಮುಟ್ಟಿದ ಶರೀರ, ರೋಗಿಯ ದೇಹ ಮುಟ್ಟಿದ ಶರೀರ, ಕುಷ್ಠದ ವಾಸಿ ಮಾಡಿದ ಶರೀರ, ತೂಗುತ್ತಾದ ನೋಡೋ ಶರೀರ, ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ಕಂಬಕ್ಕೆ ಕಟ್ಟಿದ ಕರ್ತನ ಶರೀರ, ಚಾಟಿ ಏಟು ತಿಂದ ಶರೀರ. ಕಂಬಕ್ಕೆ ಕಟ್ಟಿದ ಕರ್ತನ ಶರೀರ, ಚಾಟಿ ಏಟು ತಿಂದ ಶರೀರ. ಮುಳ್ಳಿನ ಕಿರೀಟ ಧರಿಸಿದ ಶರೀರ, ಮುಳ್ಳಿನ ಕಿರೀಟ ಧರಿಸಿದ ಶರೀರ, ಬೆತ್ತದ ಪೆಟ್ಟು ಸಹಿಸಿದ ಶರೀರ, ತೂಗುತ್ತಾದ ನೋಡೋ ಶರೀರ. ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ಶಿಲುಬೆಯ ಮೇಲೆ ನಿಂತ, ಶಿಲುಬೆಯ ಹೊತ್ತು ನಡೆದ ಶರೀರ, ಕಲ್ವರಿ ಬೆ ಕಲ್ವರಿ ದಾರಿ ಹಿಡಿದ ಶರೀರ. ಶಿಲುಬೆಯ ಹೊತ್ತು ನಡೆದ ಶರೀರ, ಕಲ್ವರಿ ದಾರಿ ಹಿಡಿದ ಶರೀರ. ತಾಯಿಯನ್ನು ಎದುರುಗೊಂಡ ಶರೀರ, ತಾಯಿಯನ್ನು ಎದುರುಗೊಂಡ ಶರೀರ, ಧೈರ್ಯದಿ ಮುಂದಕ್ಕೆ ನಡೆದ ಶರೀರ, ತೂಗುತ್ತಾದ ನೋಡೋ ಶರೀರ. ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ಭಾರವ ಹೊತ್ತು ನಿಂತ ಶರೀರ, ಸ್ತ್ರೀಯರಿಗೆ ಶಾಂತಿ ಹೇಳಿದ ಶರೀರ. ಭಾರವ ಹೊತ್ತು ನಿಂತ ಶರೀರ, ಸ್ತ್ರೀಯರಿಗೆ ಶಾಂತಿ ಹೇಳಿದ ಶರೀರ. ವೆರನಿಕ ಮೂಕ ವರಿಸಿದ ಶರೀರ, ವೆರನಿಕ ಮೂಕ ವರಿಸಿದ ಶರೀರ, ಮುಖದ ರೂಪ ತೋರಿದ ಶರೀರ, ತೂಗುತ್ತಾದ ನೋಡೋ ಶರೀರ. ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ಬೀಳುತ್ತ ಹೇಳುತ್ತ ನಡೆದ ಶರೀರ, ಕಲ್ವರಿ ಬೆಟ್ಟ ಹತ್ತಿದ ಶರೀರ. ಬೀಳುತ್ತ ಹೇಳುತ್ತ ನಡೆದ ಶರೀರ, ಕಲ್ವರಿ ಬೆಟ್ಟ ಹತ್ತಿದ ಶರೀರ. ತೊಟ್ಟ ಹಂಗಿ ಬಿಟ್ಟ ಶರೀರ, ತೊಟ್ಟ ಹಂಗಿ ಬಿಟ್ಟ ಶರೀರ, ಕುರಿಯಂತೆ ಶಿಲುಬೆಗೆ ಮಲಗಿದ ಶರೀರ, ತೂಗುತ್ತಾದ ನೋಡೋ ಶರೀರ. ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ಕುರಿಯಂತೆ ಮಲಗಿದ ಕುರಿ ಕುರಿಯಂತೆ ಮಲಗಿದ ಕೋಮಲ ಶರೀರ, ದುಷ್ಟರ ರೋಷಕ್ಕೆ ಸಿಲುಕಿದ ಶರೀರ. ಕುರಿಯಂತೆ ಮಲಗಿದ ಕೋಮಲ ಶರೀರ, ದುಷ್ಟರ ರೋಷಕ್ಕೆ ಸಿಲುಕಿದ ಶರೀರ. ಮೊಳೆಯಿಂದ ಒಡೆದ ಯೇಸುವಿನ ಶರೀರ, ಮೊಳೆಯಿಂದ ಒಡೆದ ಯೇಸುವಿನ ಶರೀರ, ರಕ್ತದ ಚಿಲುಮೆಯ ಹರಿಸಿದ ಶರೀರ, ತೂಗುತ್ತಾದ ನೋಡೋ ಶರೀರ. ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ಮೂರೇ ಮಳೆಯಲ್ಲಿ ನಿಂತ ಶರೀರ, ಮೂರು ತಾಸು ತೂಗಿದ ಶರೀರ. ಮೂರೇ ಮಳೆಯಲ್ಲಿ ನಿಂತ ಶರೀರ, ಮೂರು ತಾಸು ತೂಗಿದ ಶರೀರ. ಪಾಪಿಗೆ ಕ್ಷಮೆಯನ್ನು ನೀಡಿದ ಶರೀರ, ಪಾಪಿಗೆ ಕ್ಷಮೆಯನ್ನು ನೀಡಿದ ಶರೀರ, ತಾಯಿಯನ್ನು ಜಗಕ್ಕೆ ಕೊಟ್ಟ ಶರೀರ, ತೂಗುತ್ತಾದ ನೋಡೋ ಶರೀರ. ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ದೇಹದ ದಾಹವ ಸಹಿಸಿದ ಶರೀರ, ದೇಹದ ದಾಹವ ಸಹಿಸಿದ ಶರೀರ, ಹುಳಿ ರಸವನ್ನು ತಾಗಿದ ಶರೀರ. ದೇಹದ ದಾಹವ ಸಹಿಸಿದ ಶರೀರ, ಹುಳಿಯ ರಸವನ್ನು ತಾಗಿದ ಶರೀರ. ತಂದೆಯನ್ನು ಕೂಗಿ ಕರೆದ ಶರೀರ, ತಂದೆಯನ್ನು ಕೂಗಿ ಕರೆದ ಶರೀರ, ಪ್ರಾಣವ ನೀಗಿತು ಪಾವನ ಶರೀರ, ತೂಗುತ್ತಾದ ನೋಡೋ ಶರೀರ, ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ಶಿಲುಬಿಂದ ಇಳಿಸಿದ ಯೇಸ್ ಶಿಲುಬಿಂದ ಇಳಿಸಿದ ಯೇಸುವಿನ ಶಿಲುಬಿಂದ ಇಳಿಸಿದ ಯೇಸುವಿನ ಶರೀರ, ತಾಯಿಯ ಮಡಿಲಲ್ಲಿ ಮಡಗಿದ ಶರೀರ. ಶಿಲುಬಿಂದ ಇಳಿಸಿದ ಯೇಸುವಿನ ಶರೀರ, ತಾಯಿಯ ಮಡಿಲಲ್ಲಿ ಮಡಗಿದ ಶರೀರ. ಶಿಷ್ಯರು ಒತ್ತು ನಡೆದ ಶರೀರ, ಶಿಷ್ಯರು ಒತ್ತು ನಡೆದ ಶರೀರ, ಸಮಾಧಿಗೂ ಹೇಳು ಅಡಗಿದ ಶರೀರ, ತೂಗುತ್ತಾದ ನೋಡೋ ಶರೀರ, ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ. ಮೂರನೇ ದಿನದಲ್ಲಿ ಎದ್ದ ಶರೀರ, ಪುನರ್ಜೀವ ಪಡೆದ ಶರೀರ. ಮೂರನೇ ದಿನದಲ್ಲಿ ಎದ್ದ ಶರೀರ, ಪುನರ್ಜೀವ ಪಡೆದ ಶರೀರ. ಜಗಕ್ಕೆ ಕೀರ್ತಿ ಸಾರಿದ ಶರೀರ, ಜಗಕ್ಕೆ ಕೀರ್ತಿ ಸಾರಿದ ಶರೀರ, ಇದುವೇ ನಮ್ಮ ಯೇಸುವಿನ ಶರೀರ, ತೂಗುತ್ತಾದ ನೋಡೋ ಶರೀರ, ಆ ಶಿಲುಬೆಯ ಮೇಲೆ ತೂಗುತ್ತಾದ ನೋಡೋ ಶರೀರ, ತೂಗುತ್ತಾದ ನೋಡೋ ಶರೀರ.
ಅಂದರೆ ಆ ಶಿಲ್ಬೆ ಮೇಲಿದ್ದಂಥ ಯೇಸುವಿನ ಶರೀರನ ನೋಡಿ ಅವರ ಇಡೀ ಜೀವನ ಚರಿತ್ರೆನ ಒಂದು ಬರೆದಿದ್ದೀರಾ.
ಹೌದು, ಬರ್ದೀನಿ ಬರ್ದು ಹಾಂ.
ತುಂಬ ಚೆನ್ನಾಗಿದೆ. ಸರಳವಾದಂಥ ಒಂದು ಆಡು ಭಾಷೆಯಲ್ಲಿ ಒಂದು ಜಾನಪದ ಶೈಲಿಯಲ್ಲಿ ಬರೆದಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಒಂದು ಸ್ವಲ್ಪ ವಾದ್ಯಗಳನ್ನ ಸೇರಿಸಿ ಹಾಡಿದ್ರೆ ಇನ್ನೂ ತುಂಬ ಆಸಕ್ತಿಕರವಾಗಿರ್ತದೆ.
ಹ್ಞೂ ಚೆನ್ನಾಗಿ ಚೆನ್ನಾಗಿ.
ಧನ್ಯವಾದಗಳು.